ಪ್ರವಾಸದಿಂದ ಹಿಂತಿರುಗಿದಾಗಿನಿಂದ ಗಂಡನ ನಡವಳಿಕೆಯಲ್ಲಾದ ಬದಲಾವಣೆಯನ್ನು ಕಂಡುಕೊಂಡಿದ್ದಳು ಸರಿತಾ. ಆದರೆ ಅವನ ಮುನಿಸಿಗೆ ಕಾರಣವೇನೆಂಬುದು ಅರ್ಥವಾಗಿರಲಿಲ್ಲ. ಪ್ರವಾಸದಲ್ಲಿ ನಡೆದ ಘಟನೆಯ ವಿವರಗಳನ್ನೆಲ್ಲ ಮತ್ತೆ ಮತ್ತೆ ಕಣ್ಮುಂದೆ ತಂದುಕೊಂಡು ವಿಶ್ಲೇಷಿಸಿದ್ಲು. ಎಲ್ಲಿಯೂ ಯಾವ ಹಂತದಲ್ಲಿಯೂ ತನ್ನಿಂದ ತಪ್ಪಾಗಿದೆ ಎಂದು ಗೊತ್ತಾಗಲಿಲ್ಲ. ಯಾಕೆ ಹೀಗಿದ್ದೀರಾ ಎಂದು ಒಂದೆರಡು ಬಾರಿ ಪ್ರಶ್ನಿಸಿಯಾಗಿತ್ತು. ಹೇಗಿದ್ದೀನಿ, ಇರುವ ಹಾಗೆ ಇದ್ದೀನಿ ಎಂದು ಸಿಡುಕು ಉತ್ತರ ಕೇಳಿ ಮನಸ್ಸು ಮುದುಡಿತ್ತು. ಮಾತಿಲ್ಲದೆ ಕತೆಯಿಲ್ಲದೆ ಸಿಟ್ಟು ಸೆಡವಿನ ಮುಖದ ಗಂಡನ ನಡವಳಿಕೆ ನೋವುಂಟು ಮಾಡಿತ್ತು. ಅರ್ಥವಾಗಿದ್ದಾನೆ ಎಂದುಕೊಂಡಿದ್ದವ ಅರ್ಥವಾಗದೆ ಹೋಗುತ್ತಿದ್ದಾನೆ ಅನ್ನಿಸಿ ಭಯವಾಗತೊಡಗಿತ್ತು. ಹಿಂದೆಂದೂ ಅವನು ಹೀಗೆ ನಡೆದುಕೊಂಡಿರಲಿಲ್ಲ. ಎಂಟು ದಿನಗಳಿಂದ ಸಂಜೆ ಬೇಗ ಮನೆಗೂ ಬರ್ತಾ ಇರಲಿಲ್ಲ. ತಾನು ಬ್ಯಾಂಕ್ನಿಂದ ಹಿಂತಿರುಗಿದ ಐದು ನಿಮಿಷಗಳಿಗೆಲ್ಲ ಬಂದು ಅಡುಗೆ ಮಾಡಲು ಅದು ಇದು ಸಹಾಯ ಮಾಡುತ್ತಾ ತರಕಾರಿ ಹೆಚ್ಚಿಕೊಡುವುದು, ಹಸಿಮೆಣಸಿನಕಾಯಿ, ಈರುಳ್ಳಿ ಎಲ್ಲ ಹಚ್ಚಿ ಮರುದಿನ ತಿಂಡಿಗೆ ತಯಾರಿ ಮಾಡೋದು ಮುಂತಾದ ಎಲ್ಲ ಕೆಲಸ ಹಚ್ಕೊಂಡು ಪಕ್ಕದಲ್ಲಿಯೇ ಇರ್ತಾ ಇದ್ದವರು ಈಗ ಹೀಗ್ಯಾಕೆ ಬದಲಾದರು ಅರ್ಥವಾಗದಾಯಿತು ಸರಿತಾಳಿಗೆ. ರಾತ್ರಿ ತಡವಾಗಿ ಬಂದು ಊಟಕ್ಕೆ ಕುಳಿತರು ಸಾಕು ಬೇಕೆನ್ನದೆ ಉಪ್ಪು ಸಪ್ಪೆಯ ಚೇಡಿಕೆ ಮಾಡದೆ ಬಡಿಸಿದ್ದು ಉಂಡು ಎದ್ದು ಬಿಡುತ್ತಿದ್ದರು. ಅರ್ಧ ಗಂಟೆ ಕೂಡ ತನ್ನ ಮೇಲೆ ಸಿಟ್ಟು ಮಾಡಿಕೊಳ್ಳಲು ಸಾಧ್ಯವಾಗದಿದ್ದ ಗಂಡನಿಗೆ ಇಷ್ಟು ಭಯಂಕರವಾಗಿ ಸಿಟ್ಟು ಮಾಡಿಕೊಳ್ಳಲು ಸಾಧ್ಯವಾದಾದರೂ ಹೇಗೆ? ದುಃಖ ಉಮ್ಮಳಿಸಿ ಬಂತು ಸರಿತಾಳಿಗೆ. ಇದು ಎಲ್ಲಿಗೆ ಕೊನೆ ಮುಟ್ಟುತ್ತದೋ ಎಂಬ ಆತಂಕವಾಯಿತು. ತನ್ನ ಬದುಕೆ ಬಿರುಕು ಬಿಟ್ಟು ಬಿಡುವುದೇನೋ ಎಂದು ಭಯವಾಗತೊಡಗಿತು. ಕಾರಣವಿಲ್ಲದೆ ಸಿಟ್ಟು ಮಾಡಿಕೊಂಡಿರುವ ಗಂಡನ ಬಗ್ಗೆ ವಿಪರೀತ ಸಿಟ್ಟು ಬಂತು. ತನ್ನ ಗಂಡ ಹೀಗ್ಯಾಕಾದ ಎಂದು ಮತ್ತೆ ಮತ್ತೆ ಯೋಚಿಸಿ ಹೋದ ಹಾಗೆಲ್ಲ ಹಿಂದಿನದ್ದೆಲ್ಲ ಪುಂಖಾನುಪುಂಖವಾಗಿ ನೆನಪುಗಳು ಹಿಂಬಾಲಿಸಿತು. ಅವನನ್ನು ಅದೆಷ್ಟು ಮೆಚ್ಚಿದಳು ತಾನು. ಮೊದಲಿಗೆ ಒಂದೇ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದವರು ತಾವು. ತನಗಿಂತ ಎರಡು ವರ್ಷ ಸೀನಿಯರ್. ತನಗೆ ಬ್ಯಾಂಕ್ನಲ್ಲಿ ಸೇರಿದ ಮೊದಲ ದಿನ ಕೆಲಸ ಹೇಳ್ಕೊಟ್ಟವನೇ Jagadish. Payment voucher, ledger entry ಎಲ್ಲ ನಿಧಾನವಾಗಿ ಹೇಳ್ಕೊಟ್ಟಿದ್ದಲ್ಲದೆ ಕ್ಯಾಶ್ ಕೌಂಟರ್ನಲ್ಲಿ ಕುಳಿತಾಗ ಎಷ್ಟು ಎಚ್ಚರ ಇರಬೇಕು, ಯಾವ ಕ್ಷಣದಲ್ಲೂ ಗಮನ ಬೇರೆ ಕಡೆ ಹರಿಬಿಡಬಾರದು ಎಂಬ ಬಗ್ಗೆ ತಿಳುವಳಿಕೆ ಹೇಳಿದ್ದ. ಕೆಲಸ ಹೇಳಿಕೊಡುವ ಸಂದರ್ಭದಲ್ಲಿಯೇ ತನ್ನ ಅವನ ಅಭಿರುಚಿಗಳ ಬಗ್ಗೆ ಅರಿವಾದದ್ದು. ತಾವಿಬ್ಬರು ಸಮಾನ ಅಭಿರುಚಿಯವರು ಎನಿಸಿತು. ಹೆಂಗಸರನ್ನು ಸಮಾನ ಮನಸ್ಕತೆಯಿಂದ ಕಾಣುವ ಅವನ ಸ್ವಭಾವ ಮೆಚ್ಚುಗೆಯಾಗಿತ್ತು. ವ್ಯಕ್ತಿಗಲ್ಲ ವ್ಯಕ್ತಿತ್ವಕ್ಕೆ ಬೆಲೆ ಕೊಡಬೇಕು ಎಂಬ ಅವನ ಮಾತು ನಡವಳಿಕೆ ಇಷ್ಟವಾಗಿಯೇ ತಾನು ಅವನನ್ನು ಮೆಚ್ಚಿದ್ದು. ಬೇರೊಂದು ವಿದೇಶಿ ಬ್ಯಾಂಕ್ಗೆ ಹೆಚ್ಚಿನ ಸಂಬಳಕ್ಕೆ ಅವನಿಗೆ ಅವಕಾಶ ಸಿಕ್ಕಾಗ ಅಲ್ಲಿಗೆ ಹೋಗಲು ಹಿಂದೆ ಮುಂದೆ ನೋಡಿದ್ದ ಜಗದೀಶ್ಗೆ ಹೋಗಲು ಒತ್ತಾಯಿಸಿದ್ದು ತಾನೆಯೇ. ಆಗ್ಲೇ ಮದುವೆಯ ಪ್ರಸ್ತಾಪ ಅವನು ಮುಂದಿಟ್ಟಿದ್ದು. ಅವನನ್ನು ಒಂದೇ ಸಲಕ್ಕೆ ಮೆಚ್ಚಿದ್ದ ತಾನು ಅಷ್ಟು ದಿನಗಳಿಂದ ಅವನ ಸ್ವಭಾವಕ್ಕೆ ಮಾರು ಹೋಗಿದ್ದ ತಾನು ಅವನ ಪ್ರಸ್ತಾಪವನ್ನು ತಿರಸ್ಕರಿಸಲಾಗಲಿಲ್ಲ.
ಆದರೆ ಅಮ್ಮ ಅವನ ಜಾತಿಯ ಬಗ್ಗೆ ವಿರೋಧ ಮಾಡಿದ್ದರು. ನಮ್ಮ ಜಾತಿಯಲ್ಲಿಯೇ ಇಂತಹ ಗಂಡು ಸಿಗುವುದಿಲ್ವೇನೆ ಎಂದು ನನ್ನ ಮನಸ್ಸು ತಿದ್ದಲು ಪ್ರಯತ್ನಿಸ್ತಾ ಇದ್ರು. ತನ್ನ ಗಟ್ಟಿ ನಿರ್ಧಾರದ ಫಲವಾಗಿ ನನ್ನ ಮೇಲೆ ಸಿಟ್ಟುಗೊಂಡು ನನ್ನಿಂದ ದೂರವಾಗಿ ತನ್ನ ಅಣ್ಣನ ಮನೆ ಸೇರ್ಕೊಂಡಿದ್ದರು. ಜಗದೀಶ್ಗೆ ತಾನು ಸ್ವತಂತ್ರ ನಿರ್ಧಾರ ತೆಗೆದುಕೊಂಡ ಬಗ್ಗೆ ಹೆಮ್ಮೆಯಾಗಿತ್ತು. ಜಗದೀಶನ ಮನೆಯವರಿಗೆ ಜಗದೀಶನ ಆಯ್ಕೆಯ ಬಗ್ಗೆ ಯಾವ ವಿರೋಧವೂ ಇರಲಿಲ್ಲ. ವೈಭವವಾಗಿ ಮದುವೆ ನಡೆದಿತ್ತು. ತನ್ನ ಪರವಾಗಿ ಬಂದದ್ದು ತನ್ನ ಸ್ನೇಹಿತರಷ್ಟೇ. ತಮ್ಮ ದಾಂಪತ್ಯದ ಆರಂಭದ ದಿನಗಳಲ್ಲಿದ್ದ ಹಾಗೆ ಜಗದೀಶ್ಗೆ ತನ್ನ ಬಗ್ಗೆ ಇಲ್ಲಿಯ ತನಕ ಆಸಕ್ತಿ ಇದ್ದದ್ದು ತನ್ನ ಆಯ್ಕೆ ತಪ್ಪು ಎಂದು ಎಂದೂ ಅನಿಸಿರಲಿಲ್ಲ. ಅಷ್ಟು ಪ್ರಿಯವಾಗಿ ನಡೆದುಕೊಳ್ಳುತ್ತಿದ್ದವ ಹೀಗ್ಯಾಕೆ ಆಗಿಬಿಟ್ಟ? ತಮ್ಮ ಸುಖ ದಾಂಪತ್ಯದ ಬಗ್ಗೆ, ತಮ್ಮ ಚೆಂದದ ಬದುಕಿನ ಬಗ್ಗೆ ಸಹೋದ್ಯೋಗಿಗಳೊಡನೆ ಎಷ್ಟು ಹೆಮ್ಮೆಯಿಂದ ಹೇಳ್ಕೊಂಡಿದ್ದೆ. ತನ್ನ ಯಾವ ಆಸೆಗಳನ್ನು ಪೂರೈಸದೆ ಇರ್ತಾ ಇರಲಿಲ್ಲ ಜಗದೀಶ್. ನನ್ನ ಮನೆಯಲ್ಲಿ ಕೃಷ್ಣ ಜಯಂತಿ ಬಹಳ ವಿಶೇಷ. ತಾನು ಪ್ರಕಾರವಾಗಿ ಆಚರಿಸುತ್ತೇನೆ ಎಂದಾಗ ಬೇಡವೆಂದಿರಲಿಲ್ಲ ಜಗದೀಶ್. ಕೃಷ್ಣನಿಗೆ ಕಟ್ಟುವ ಫಲವಸ್ತ್ರವನ್ನು ತಾನೇ ಸಂಭ್ರಮದಿಂದ ಕಟ್ಟಿಕೊಟ್ಟಿದ್ದ. ಕೃಷ್ಣನ ಆರತಿಗೆ ಸಹೋದ್ಯೋಗಿಗಳನ್ನೆಲ್ಲ ಕರೆದಿದ್ದ. ಬಂದವರೆಲ್ಲ ಕೋಡುಬಳೆ, ಚಕ್ಲಿ, ಲಾಡು, ರವೆಯುಂಡೆ, ಕಜ್ಜಾಯ ಮುಂತಾಗಿ ಎಲ್ಲ ತಿಂಡಿಗಳನ್ನು ತಿಂದು ಮನಸಾರೆ ತಮ್ಮನ್ನು ಹೊಗಳಿ ಹೋಗಿದ್ದರು. ಹಳ್ಳಿಗೂ ಹೋಗಿ ತಮ್ಮ ಅಮ್ಮ, ಅಪ್ಪ, ಮಾವ, ಮೈದುನರಿಗೆಲ್ಲ ತಿಂಡಿ ಕೊಟ್ಟು ಬಂದಿದ್ದ ಜಗದೀಶ್ ತನಗೆಷ್ಟು ಖುಷಿಯಾಗಿತ್ತು. ಮೊದಲಿಗೆ ಅಂತರ್ಜಾತಿ ವಿವಾಹದ ಬಗ್ಗೆ ಯಶಸ್ವಿಯಾಗುವುದಿಲ್ಲ, ಎಡವಬೇಡ ಎಂದಿದ್ದ ಗೆಳತಿ ರಾಧಾ ತನ್ನ ಬದುಕನ್ನು ನೋಡಿ ತನ್ನ ಅಭಿಪ್ರಾಯ ತಪ್ಪು ಎಂದು ಮನಗಂಡಿದ್ದಲ್ಲದೆ ಅದನ್ನು ತನ್ನ ಬಳಿ ಹೇಳಿಯೂ ಇದ್ದಳು. ಹೊಂದಿಕೊಂಡು ಹೋಗುವ ಸ್ವಭಾವವಿದ್ದರೆ ಸುಖ ದಾಂಪತ್ಯಕ್ಕೆ ಜಾತಿ ಅಡ್ಡಿ ಬರೋಲ್ಲ ಎಂದಿದ್ದಳು. ಆದರೆ ತಮ್ಮ ಬದುಕು ಕಂಡುಹಿಡಿಯಲಾಗದ ಕಾರಣದಿಂದ ಬಿರುಕು ಬಿಡುತ್ತಿದೆಯಲ್ಲ, ಏನ್ ಮಾಡ್ಲಿ ಎಂದು ಕಂಗಾಲಾದ್ಲು ಸರಿತಾ. ದಿನಗಳು ಉರುಳಿದಂತೆ ಆತಂಕ ಹೆಚ್ಚಾಗ್ತಾ ಇತ್ತು. ಈ ದಿನ ಸುಧಾರಿಸಿಯನು, ನಾಳೆ ಸರಿ ಹೋದನು ಎಂಬ ತನ್ನ ಭಾವನೆ ಸುಳ್ಳಾಗುತ್ತಿದೆ. ತನಗೆ ಆರು ತಿಂಗಳು ತುಂಬುತ್ತಿದೆ. ಭವಿಷ್ಯದ ಗತಿಯೇನು? ಬಸುರಿ ಎಂದು ತಿಳಿದೊಡನೆ ತನ್ನನ್ನು ಎತ್ತಿ ಕುಣಿದಾಡಿದ್ದ ಜಗದೀಶ್ ತನ್ನ ಸಣ್ಣ ಆಸೆಗೂ ಸ್ಪಂದಿಸುತ್ತಿದ್ದವ ಇತ್ತೀಚೆಗೆ ಮೌನ. ತನ್ನ ಬಾಣಂತನಕ್ಕೆ ಯಾರು ಬರ್ತಾರೆ? ಧೈರ್ಯ ಮಾಡಿ ಅಮ್ಮನಿಗೆ ಪತ್ರ ಬರೆದು ಹಾಕಿದಳು. ಇಷ್ಟು ದಿನಗಳಾದರೂ ಅಮ್ಮನ ಕೋಪ ಆರದೇ ಇರುತ್ತದೆಯೇ ಎಂಬ ಭರವಸೆಯಲ್ಲಿ ಮೆಲ್ಲನೆ ಗಂಡನ ಬಳಿ ಮಾತು ತೆಗೆದಳು. ನನಗೆ ಆರು ತಿಂಗಳು ತುಂಬಿಯಾಯಿತು. ಹ್ಞೂ, ಗೊತ್ತಿದೆ. ಬಾಣಂತನಕ್ಕೆ ಬಾಯೆಂದು ಅಮ್ಮನಿಗೆ ಪತ್ರ ಹಾಕಿದ್ದೇನೆ. ಸರಿ, ನಿಮಗೆ ಸಿಟ್ಟಿಲ್ಲ ತಾನೆ? ಇಲ್ಲ. ಅಮ್ಮ ಬರದಿದ್ದರೆ? ಮಾತನಾಡಲಿಲ್ಲ ಜಗದೀಶ್. ಮಾತನಾಡಿ ಏನಾಗ್ಬಿಟ್ಟಿದೆ ನಿಮಗೆ? ಅಷ್ಟು ಧೈರ್ಯ ಆಶ್ವಾಸನೆ ಕೊಟ್ಟು ಮದುವೆಯಾದ ನೀವು ಹೀಗೇಕೆ ಸಂಬಂಧವೇ ಇಲ್ಲದಂತೆ ನಡೆದುಕೊಳ್ತಾ ಇದ್ದೀರಾ? ಹೇಳ ಹೇಳುತ್ತಾ ಅತ್ತು ಬಿಟ್ಟಳು ಸರಿತಾ. ನಿನಗೂ ಇಷ್ಟ ಇದ್ದೇ ತಾನೆ ಮದುವೆಯಾದದ್ದು? ಹೌದು, ಅದಕ್ಕೆ ಕೇಳ್ತಾ ಇದ್ದೇನೆ. ನಮ್ಮಿಬ್ಬರ ಉತ್ಕಟ ಪ್ರೀತಿಯ ಕುರುಹೆ ನಾನು ಹೊತ್ತಿರೋದು. ನನ್ನ ಬಾಣಂತನದ ಬಗ್ಗೆ ಮಾತನಾಡಿದರೆ ನಮ್ಮಮ್ಮ ಬರದಿದ್ರೆ ಏನ್ ಮಾಡಲಿ ಎಂದರೆ ಮೌನವಾಗಿದ್ದರೆ ಏನರ್ಥ?
ನಿಮ್ಮಮ್ಮ ಬರದಿದ್ರೆ ಏನಾಯ್ತು? ಒಬ್ಬಳು ಕೆಲಸದವಳನ್ನು ಇಟ್ಕೊಂಡ್ರೆ ಆಯ್ತು. ನಿಮ್ಮ ತಾಯಿಯವರಿಗೆ ಒಂದು ಕಾಗದ ಹಾಕಿ. ದುರುಗುಟ್ಟಿ ಅವಳನ್ನು ನೋಡಿ ಮಾತನಾಡದೆ ಜಾಗ ಖಾಲಿ ಮಾಡಿದ. ಕರುಳು ಸಂಬಂಧ ಕಡಿದುಕೊಳ್ಳಲಾಗದೆ ಸರಿತಾಳ ತಾಯಿಯೇ ಬಂದರು. ಉಸಿರಾಡುವಂತಾಯಿತು ಸರಿತಾಳಿಗೆ. ಊಟ ತಿಂಡಿಯನ್ನೆಲ್ಲ ತನ್ನ ರೂಮಿಗೆ ತಂದು ಬಿಡುತ್ತಿದ್ದಳು. ಗಂಡನ ಇರುಸು ಮುರುಸು ತಾಯಿಗೆ ಗೊತ್ತಾಗದಿರಲೆಂದು. ಬಸುರಿ, ನೀನು ಕೆಲಸಕ್ಕೆ ಹೋಗಿ ಬರುವುದರಲ್ಲೇ ಸಾಕಾಗಿರುತ್ತೆ, ನೀನು ಯಾವ ಕೆಲಸವನ್ನು ಮಾಡಬೇಡ ಎಂದು ಹೇಳಿದ ರಾಜಮ್ಮ ಅಡುಗೆಯ ಎಲ್ಲ ಕೆಲಸವನ್ನು ತಾವೇ ಮಾಡಿಕೊಂಡು ಬಿಡುತ್ತಿದ್ದರು. ಏಳನೆಯ ತಿಂಗಳು ಹೂ ಮುಡಿಸುವ ಶಾಸ್ತ್ರ ಮಾಡುವ ಆಸೆ, ಅದನ್ನು ಹೇಳಿದರು ಮಗಳಿಗೆ. ಗಂಡನ ಮುನಿಸಿನ ಪ್ರವೃತ್ತಿ ಕಂಡು ಬೇಸತ್ತಿದ್ದ ಸರಿತಾಳಿಗೆ ಅದ್ಯಾವುದೂ ಬೇಡವಾಗಿತ್ತು. ಆದರೆ ಅಮ್ಮನ ಆಸೆಗೆ ಸ್ಪಂದಿಸದು ಇರಲು ಆಗ್ತಾ ಇರಲಿಲ್ಲ. ಗಂಡನಿಗೆ ವಿಷಯ ತಿಳಿಸಿ ಒಂದೈದು ತರಹದ ಹೂ ಹಣ್ಣು, ಒಂದು ಸಾಧಾರಣ ಸೀರೆ ತಂದುಕೊಡಿ ಎಂದು ಮೆಲ್ಲನೆ ಬೇಡಿದಳು. ಹೂ ಹಣ್ಣು ಮಾತ್ರವಲ್ಲದೆ ಆರು ಸಾವಿರ ರೂಪಾಯಿಗಳ ಕಂಚಿ ರೇಷ್ಮೆ ಸೀರೆಯನ್ನೇ ತಂದ ಜಗದೀಶ್ ಆಶ್ಚರ್ಯದಿಂದ ಗಂಡನನ್ನು ನೋಡಿದಳು. ಮುಖದಲ್ಲಿ ಎಂದಿನಂತೆ ನಿರ್ವಿಕಾರ ಭಾವನೆ. ಸರಿತಾಳಿಗೆ ಪ್ರಿಯವಾದ ಬಿಸಿಬೇಳೆಬಾತ್, ಮಾವಿನಕಾಯಿ ಚಿತ್ರಾನ್ನ, ಪುಳಿಯೋಗರೆ, ಸಕ್ಕರೆ ಪೊಂಗಲ್ ಮಾಡಿದ ರಾಜಮ್ಮ ಮೊಸರನ್ನ ಸೇರಿ ಐದು ತರಹದ ಅನ್ನ ಮಾಡಿ ಅಕ್ಕಪಕ್ಕದ ಮನೆಯ ಮುತ್ತೈದೆಯರನ್ನೆಲ್ಲ ಕರೆದು ಹೂ ಮುಡಿಸುವ ಶಾಸ್ತ್ರವನ್ನು ಅದ್ದೂರಿಯಾಗಿ ಮಾಡಿದರು. ಅಮ್ಮನ ಬೇಡಿಕೆಯಂತೆ ಎರಡು ಡಜನ್ ಹಸಿರು ಬಳೆಗಳನ್ನು ಜಗದೀಶ್ ಕೈಯಲ್ಲಿ ತರಿಸಿದ್ದಳು ಸರಿತಾ. ಅಂದು ತುಸು ಬೇಗನೆ ಬಂದ ಜಗದೀಶ್ ಹಸಿರು ಸೀರೆ, ಹಸಿರು ಬಳೆಯಲ್ಲಿ ತುಂಬ ಸುಂದರವಾಗಿ ಕಾಣುತ್ತಿದ್ದ ಸರಿತಾಳನ್ನು ಮೆಚ್ಚುಗೆಯಿಂದಲೇ ನೋಡಿದ. ಒಂದೆರಡು ಕ್ಷಣವಷ್ಟೇ, ಮತ್ತೆ ಬೇತಾಳ ಮರವೇರಿದಂತೆ ಆಯಿತು. ಕಾಲ ಸರಿದಂತೆ ಗಂಡು ಮಗು ಹೆತ್ತಳು ಸರಿತಾ. ರಾಜಮ್ಮನೆ ಪಕ್ಕದ ಮನೆಯವರ ಸಹಾಯದಿಂದ ಸರಿತಾಳನ್ನು ಹತ್ತಿರದ ನರ್ಸಿಂಗ್ ಹೋಮ್ಗೆ ಸೇರಿಸಿ ಜಗದೀಶನಿಗೆ ಫೋನ್ ಮೂಲಕ ವಿಷಯ ತಿಳಿಸಿದರು. ಜಗದೀಶ ಬರುವಷ್ಟರಲ್ಲಿ ಸರಿತಾಳಿಗೆ ಹೆರಿಗೆಯಾಗಿತ್ತು. ಜಗದೀಶ್ ಖುಷಿಯಿಂದ ಮಗುವನ್ನು ನೋಡಿ ಮೆಲ್ಲಗೆ ಮಗುವಿನ ಕೆನ್ನೆ ತಟ್ಟಿ ಸರಿತಾಳನ್ನು ಅಪ್ಯಾಯತೆಯಿಂದ ನೋಡಿದ. ಸರಿತಾಳಿಗೆ ಬಹಳ ಸಂತಸವಾಯಿತು. ಹೊಸ ಫ್ಲಾಸ್ಕ್ ತೆಗೆದುಕೊಂಡು ಹೋಗಿ ಕಾಫಿ ಹಾಕಿಸಿಕೊಂಡು ಬಂದ. ಸರಿತಾಳಿಗೆ ಕಾಫಿ ಕೊಟ್ಟು ಅಲ್ಲಿಯೇ ಇದ್ದ ಅತ್ತೆಗೂ ಕೂಡ ಹೋದ. ಬೇಡಪ್ಪ, ನಾನು ಕುಡಿಯೋದಿಲ್ಲ ಎಂದರು ರಾಜಮ್ಮ. ನಾಳೆ ಊಟ ತಿಂಡಿ ತಂದ್ಕೊಡ್ಬೇಕಲ್ಲ, ರಜೆ ಹಾಕ್ಲಾ ಎಂದ. ರಜೆ ಯಾಕೆ ಹಾಕ್ತೀರಾ, ಬೆಳಿಗ್ಗೆ ನಾನು ಬರ್ತೀನಿ, ಸಂಜೆ ನೀವು ಬನ್ನಿ ಸಾಕು, ಮನೆ ಹತ್ರವೇ ಇದೆಯಲ್ಲ ಎಂದರು ರಾಜಮ್ಮ. ಸಂಜೆ ಬೇಗ ಬಂದರೂ ಆಸ್ಪತ್ರೆಗೆ ಹೋಗಿ ಬಹಳ ಹೊತ್ತು ಮಗುವಿನ ಜೊತೆ ಕಳೆದು ಮನೆಗೆ ಬರುತ್ತಿದ್ದ ಜಗದೀಶನಿಗೆ ರಾತ್ರಿ ಊಟ ರೂಮಿನಲ್ಲಿ ಅವನ ಟೇಬಲ್ ಮೇಲೆಯೇ ಕಾದಿರ್ತಾ ಇತ್ತು. ಹಾಟ್ ಬಾಕ್ಸ್ನಲ್ಲಿ ಇಟ್ಟಿರುವುದರಿಂದ ಬಿಸಿಯಾಗಿಯೂ ಇರ್ತಾ ಇತ್ತು. ಬೆಳಿಗ್ಗೆ ಜಗದೀಶ್ ಸ್ನಾನ ಮಾಡಿ ಬರುವಷ್ಟರಲ್ಲಿ ಕಾಫಿ ತಿಂಡಿ ಟೇಬಲ್ ಮೇಲೆ ತಂದಿಟ್ಟು ಬಿಡುತ್ತಿದ್ದರು ರಾಜಮ್ಮ. ಇದರಿಂದ ಸಂತೋಷವಾಗುವುದರ ಬದಲು ಸಿಟ್ಟು ಬರುತ್ತಿತ್ತು ಜಗದೀಶ್ಗೆ. ಒಂದು ದಿನವೂ ಕರೆದು ಕೈಗೆ ಕಾಫಿ ಕೊಡಲಿಲ್ಲ ನಿಮ್ಮಮ್ಮ, ಇದೆಲ್ಲ ನಿನಗೆ ಸರಿ ಅನ್ಸುತ್ತಾ ಅಂತ ಕೇಳಿದ ಸರಿತಾಳ ಬಳಿ. ನಮ್ಮ ಅಮ್ಮ ಅಲ್ವಾರಿ, ಅಳಿಯ ಅಂದ್ರೆ ಗೌರವ, ಅಮ್ಮನಿಗೆ ಸಂಕೋಚ ಎಂದು ಸಮಜಾಯಿಷಿ ನೀಡಿದ್ಲು ಸರಿತಾ.
ಅದ್ ಸರಿ ಎಂದ ಜಗದೀಶನ ದನಿಯಲ್ಲಿ ವ್ಯಂಗ್ಯವಿತ್ತು. ಅದನ್ನು ಅಷ್ಟಾಗಿ ಗಮನಿಸಿರಲಿಲ್ಲ ಸರಿತಾ. ಸರಿತಾ ಮತ್ತು ಮಗು ಮನೆಗೆ ಬಂದರು. ಇದ್ದ ಒಂದು ರೂಮು ಬಾಣಂತಿ ಕೋಣೆಯಾದ ಮೇಲೆ ಜಗದೀಶನಿಗೆ ಸದಾ ಹಾಲ್ನಲ್ಲಿಯೇ ಇರುವುದು ಹಿಂಸೆಯಾಯಿತು. ಕಾಫಿ, ತಿಂಡಿ, ಊಟ, ನೀರು ಎಲ್ಲವನ್ನು ಹಜಾರದಲ್ಲಿರುವ ಮೇಜಿನ ಮೇಲೆ ಇಟ್ಟು ಬಿಡುತ್ತಿದ್ದರು ರಾಜಮ್ಮ. ನಾನು ಹದಿನೈದು ದಿನ ರಜೆ ಹಾಕಿದ್ದೇನೆ, ಹಳ್ಳಿಗೆ ಹೋಗಿ ಬರ್ತೀನಿ, ಮನೆಗೆ ಸಾಮಾನು ತಂದು ಹಾಕಿದ್ದೇನೆ, ಏನಾದರೂ ಬೇಕಿದ್ರೆ ಗಿರಿ ಅಂಗಡಿಗೆ ಫೋನ್ ಮಾಡಿ ತಂದು ಕೊಡ್ತಾನೆ, ಅವನಿಗೆ ಹೇಳಿದ್ದೇನೆ. ಸಣ್ಣ ಪುಟ್ಟದ್ದೇನಾದರೂ ಬೇಕಿದ್ರೆ ಅಕ್ಕಪಕ್ಕದ ಮನೆಯವರೇ ತಂದು ಕೊಡ್ತಾರೆ, ಅವರನ್ನೆಲ್ಲ ಗುಡ್ ಟರ್ಮ್ಸ್ನಲ್ಲಿ ಇಟ್ಟುಕೊಂಡಿದ್ದರೆ ನಿಮ್ಮ ತಾಯಿ ಎಂದ. ಏನು ಹೇಳಲು ತೋಚಲಿಲ್ಲ ಸರಿತಾಳಿಗೆ. ಅವನ ಮುಜುಗರ ಅವಳಿಗೂ ಅರ್ಥವಾಗಿತ್ತು. ಆಯಿತು, ಹದಿನೈದು ದಿನ ಅಲ್ಲೇ ಇದ್ದು ಬಿಡಬೇಡಿ, ಬೇಗ ಬನ್ನಿ. ಅದ್ಸರಿ, ಊರಿನಿಂದ ಯಾಕೆ ಯಾರೂ ಮಗುವನ್ನು ನೋಡಲು ಬರಲಿಲ್ಲ ಎಂದು ಕೇಳಿದಳು. ಅವಳ ಪ್ರಶ್ನೆಗೆ ಯಾವ ಉತ್ತರವನ್ನು ಕೊಡಲಿಲ್ಲ ಜಗದೀಶ್. ಬರುವಾಗ ಅಮ್ಮನನ್ನು ಕರ್ಕೊಂಡು ಬನ್ನಿ, ಎರಡು ತಿಂಗಳು ಮಾಡಿ ಮೂರನೇ ತಿಂಗಳಿಗೆ ಅಮ್ಮ ಮಾವನ ಮನೆಗೆ ಹೊರಟು ಹೋಗ್ತಾರಂತೆ. ಮಾವನ ಮಗಳು ಡೆಲಿವರಿಗೆ ಬಂದಿದ್ದಾಳೆ, ಅಮ್ಮ ಅಲ್ಲಿಗೆ ಹೋಗಲೇಬೇಕಿದೆ. ಸುಮ್ಮಗೆ ಅವಳ ಮಾತುಗಳನ್ನು ಆಲಿಸಿದ ಜಗದೀಶ್ ಯಾವ ಪ್ರತಿಕ್ರಿಯೆಯನ್ನು ಕೊಡದೆ ಬಟ್ಟೆಗಳನ್ನು ಸೂಟ್ ಕೇಸ್ನಲ್ಲಿ ಜೋಡಿಸಿಕೊಂಡು ಹೋಗಿ ಬರ್ತೀನಿ ಎಂದು ಹೇಳಿ ಮಗುವಿನ ಕೆನ್ನೆ ತಟ್ಟಿ ಅಮ್ಮ ಬರ್ತೀನಿ ಎಂದು ರಾಜಮ್ಮನಿಗೆ ಕೇಳಿಸುವ ಹಾಗೆ ಜೋರಾಗಿ ಹೇಳಿ ಹೊರ ನಡೆದ ಜಗದೀಶ್. ಮಗ ಒಬ್ಬನೇ ಬಂದದ್ದು, ಮುಖ ಕೊಟ್ಟು ಸರಿಯಾಗಿ ಮಾತನಾಡದೇ ಇದ್ದದ್ದು ಕಸಿವಿಸಿ ಮೂಡಿಸಿತು ತಂದೆ ರಂಗೇಗೌಡರಿಗೆ. ಚೆನ್ನಾಗಿದ್ಯಾ ಎಂದು ಕೇಳಿದರು. ಹ್ಞೂ ಅಂದ. ಹೆಂಡ್ರನ್ನು ಕರ್ಕೊಂಡು ಬರಬಹುದಿತ್ತಲ್ವಾ? ಆಗ ಜಗದೀಶ್ ಬಾಯಿ ಬಿಟ್ಟ ಅವನಿಗೆ ಗಂಡು ಮಗ ಹುಟ್ಟಿರುವ ಸಂಗತಿಯನ್ನು. ಯಾಕೋ ಫೋನ್ ಕೂಡ ಮಾಡಲಿಲ್ಲ, ಯಾರು ನೋಡ್ಕೋತಾ ಇದ್ದಾರೆ ಅವಳನ್ನು? ಕಕ್ಕುಲತೆಯಿಂದ ಕೇಳಿದ್ರು ಗೌಡರು. ಅವರಮ್ಮ ಬಂದಿದ್ದಾರಪ್ಪ, ನೀವೇನು ಆತಂಕ ಪಡ್ಕೋಬೇಡಿ ಎಂದ. ಮಗನ ದನಿಯಲ್ಲಿನ ನೀರಸತೆ ಗೌಡರಿಗೆ ಹೇಗೋ ಅನಿಸಿತು. ಏನೋ ಸರಿಯಿಲ್ಲ ಎಂಬ ಭಾವ ಮೂಡಿತು. ನಿಧಾನವಾಗಿ ವಿಚಾರಿಸೋಣ ಎಂದು ಸುಮ್ಮನಾದರು. ತನ್ನವ್ವನ ಬಳಿಯೂ ಜಗದೀಶ್ ಸರಿಯಾಗಿ ಮಾತನಾಡಲಿಲ್ಲ. ಏನಾಗಿದೆ ಇವನಿಗೆ ಎಂದು ತಮ್ಮಲ್ಲೇ ಪ್ರಶ್ನಿಸಿಕೊಂಡ ತಾಯಿ ಸಾಕಮ್ಮ, ಏನಾಗಿದೆ ಮಗ ನಿಂಗೆ? ಮೊಮ್ಮಗನ ನಾವು ನೋಡ್ಬೇಡ್ವಾ, ನಾಳೆಯೇ ಕರ್ಕೊಂಡು ಹೋಗು ಎಂದರು. ನಾಳೆ ಬೇಡ, ಸ್ವಲ್ಪ ದಿನ ಕಳೆಯಲಿ, ಹೋಗೋಣವಂತೆ ಎಂದಷ್ಟೇ ಹೇಳಿ ಹೊರ ನಡೆದು ಬಿಟ್ಟ. ನಾಲ್ಕು ದಿನ ಕಳೆದ ಮೇಲೆ ಅಪ್ಪ ಹೊಲದಲ್ಲಿ ಕೆಲಸ ಮಾಡಿಸುತ್ತಿದ್ದಾಗ ಅಲ್ಲಿಗೆ ಹೋದ ಜಗದೀಶ್ ಮಗ ತನ್ನೊಡನೆ ಏನೋ ಮಾತನಾಡಲೇ ಬಂದಿದ್ದಾನೆ ಎಂದು ಕಂಡುಕೊಂಡ ಗೌಡರು ಅಲ್ಲಿಯೇ ಇದ್ದ ಕಲ್ಲು ಜಗಲಿಯ ಮೇಲೆ ಕುಳಿತರು. ಜಗದೀಶನು ಕುಳಿತ. ಹೇಳು ಮಗ, ಏನೋ ಹೇಳಬೇಕು ಅಂತ ಬಂದಿದ್ದೀಯಾ ಅನ್ಸುತ್ತೆ ಎಂದರು ಗೌಡರು ಮಗನ ಹಿಂಜರಿಕೆ ಕಂಡು.
ನನಗೂ ಅವಳಿಗೂ ಯಾಕೋ ಸರಿ ಹೋಗ್ತಾ ಇಲ್ಲ. ನಾನು ಡೈವರ್ಸ್ ಮಾಡಿಬಿಡ್ತೀನಿ, ಮಗುವನ್ನು ನಾನು ತಂದು ಬಿಡ್ತೀನಿ, ಚಿಕ್ಕತಾಯಿ ಸಾಕಿ ಕೊಡ್ತಾಳೆ ಎಂದ. ಮಗನ ಮಾತಿನ ತಲೆಬುಡವೇ ಅರ್ಥವಾಗಲಿಲ್ಲ ರಂಗೇಗೌಡರಿಗೆ. ಏನಾಯ್ತಾ ನಿಮ್ಮಿಬ್ಬರಲ್ಲಿ? ಅದೇನಿದ್ರೂ ಕುಂತು ಮಾತನಾಡಿದ್ರೆ ಸರಿ ಹೋಗ್ತದೆ. ಡೈವೋರ್ಸ್ ಗಿವೋರ್ಸ್ ಅದೆಲ್ಲ ಮಾತನಾಡಬೇಡ, ಸ್ವಲ್ಪ ದಿನ ಸುಮ್ಮನಿರು ಎಂದು ಗದರಿ ಬಿಟ್ಟರು ಮಗನ ಮೇಲೆ. ಊರಿಗೆ ಯಾವಾಗ ಹೋಗೋಣ? ನಾನೂ ಬರ್ತೀನಿ ನಿನ್ ಜೊತೆ. ಇನ್ನೂ ಕೆಲಸಕ್ಕೆ ಹೋಗಲ್ಲಪ್ಪ, ಇಲ್ಲೇ ಇದ್ದು ಜಮೀನು ನೋಡ್ಕೊಳ್ಳೋಣ ಅಂತ ಇದ್ದೀನಿ. ಅವಕ್ಕಾದರೂ ಗೌಡರು ಮತ್ತೇನನ್ನು ಪ್ರಶ್ನಿಸಲಿಲ್ಲ ಮಗನನ್ನು. ಸರಿತಾಳ ಸ್ವಭಾವ ಕಂಡಿದ್ದ ಗೌಡರಿಗೆ ಅದೆಷ್ಟು ಒಳ್ಳೆಯ ಹುಡುಗಿ, ಬೇಷ್ ಒಳ್ಳೆಯ ಹೆಂಡ್ರನ್ನು ಕಟ್ಕೊಂಡೆ ಎಂದು ಮಗನ ಆಯ್ಕೆಯನ್ನು ಹೊಗಳಿದ್ದ ಗೌಡರಿಗೆ ಇಂದಿನ ಅವನ ಮಾತು ಕೇಳಿ ಆತಂಕವಾಯಿತು. ಹೇಗಾದರೂ ಮಾಡಿ ಮಗನ ಸಂಸಾರ ಸರಿ ಮಾಡಬೇಕು ಎಂದು ಮನಸ್ಸಿನಲ್ಲಿ ಮಾತನಾಡಿಕೊಂಡರು. ಸರಿತಾ ಆಗ ತಾನೇ ಸ್ನಾನ ಮುಗಿಸಿ ಮಗುವನ್ನು ಸ್ನಾನ ಮಾಡಿಸಿದ್ದವಳು ತೊಟ್ಟಿಲಿಗೆ ಹಾಕಿ ತೂಗುತ್ತಿದ್ದಳು. ತೊಟ್ಟಿಲ ಕೆಳಗೆ ಮಣ್ಣಿನ ತಟ್ಟೆಯಲ್ಲಿದ್ದ ಕೆಂಡದಿಂದ ಹೊರಹೊಮ್ಮುತ್ತಿದ್ದ ಸಾಂಬ್ರಾಣಿ ಹೊಗೆ ಮನೆಯಲ್ಲೆಲ್ಲ ಸುವಾಸನೆ ಹರಡಿತ್ತು. ಜೋಜೋ ಎನ್ನುತ್ತಾ ತಲೆ ಎತ್ತಿದವಳಿಗೆ ಬಾಗಿಲಲ್ಲಿ ನಿಂತ ಮಾವ ಕಣ್ಣಿಗೆ ಬಿದ್ದರು. ಓ ಬನ್ನಿ ಮಾವ ಎಂದವಳು ಮತ್ತೆ ಬಾಗಿಲತ್ತಲೇ ದೃಷ್ಟಿ ಸರಿಸಿದಾಗ ಅವಳ ನೋಟ ಕಂಡವರಂತೆ, ಅವನು ಬರ್ಲಿಲ್ಲಮ್ಮ, ನಾನ್ ಮಾತ್ರ ಬಂದೆ ಎಂದಾಗ ಅವಳ ನಿರಾಸೆ ಕಣ್ಣಿನಲ್ಲಿಯೇ ವ್ಯಕ್ತವಾಯಿತು. ಕೂತ್ಕೊಳ್ಳಿ ಮಾವ ಎಂದು ಸೋಫಾದತ್ತ ಕೈ ತೋರಿಸಿ ತೊಟ್ಟಿಲಿನಿಂದ ಮಗುವನ್ನೆತ್ತಿ ಅವರ ಕೈಗೆ ಕೊಡಹೋದಳು. ನೋಡಿ ನಿಮ್ಮ ಮೊಮ್ಮಗನನ್ನ ಎನ್ನುತ್ತಾ, ಬಂದೆಮ್ಮ, ಬಚ್ಚಲು ಮನೆ ಎಲ್ಲಿ ಹೇಳು, ಕೈಕಾಲು ಮುಖ ತೊಳ್ಕೊಂಡು ಬರ್ತೀನಿ, ಬಸ್ಸಿನಲ್ಲಿ ಬಂದದ್ದು, ಧೂಳು ದುಮ್ಮು, ಮಗುವಿಗೆ ಅಲರ್ಜಿ ಆಗುತ್ತೆ ಎಂದರು. ಬಚ್ಚಲಿಗೆ ಹೋಗಿ ಕೈಕಾಲು ತೊಳೆದುಕೊಂಡು ಬಂದು ಮಗುವನ್ನು ಎತ್ಕೊಂಡ್ರು. ಎಲ್ಲ ಅವರಮ್ಮನ ಹಾಗೆ ಎಂದು ಮಗುವಿನ ಕೆನ್ನೆ ತಟ್ಟಿ ಮಗುವನ್ನು ಮತ್ತೆ ಅವಳ ಕೈಗೆ ಕೊಟ್ಟು ಕತ್ತಿನಲ್ಲಿದ್ದ ತಮ್ಮ ಚಿನ್ನದ ಚೈನನ್ನು ಮಗುವಿನ ಕೊರಳಿಗೆ ಹಾಕಿದರು. ಅಷ್ಟರಲ್ಲಿ ಕಾಫಿ ತಿಂಡಿ ತಿಂದು ಹಜಾರದ ಟೇಬಲ್ ಮೇಲೆ ಇಟ್ಟು ಅಲ್ಲೇ ಹತ್ತಿರದಲ್ಲಿದ್ದ ಚೇರ್ ಹಾಕಿಕೊಂಡು ಕುಳಿತುಕೊಂಡ ಸರಿತಾ ಮಗುವನ್ನು ಅಮ್ಮನ ಕೈಗೆ ಕೊಟ್ಟಳು. ಇನ್ನೊಂದು ಸ್ವಲ್ಪ ತಿಂಡಿ ತರ್ಲ ಕೇಳಿದ ರಾಜಮ್ಮನಿಗೆ, ಬೇಡ ತಾಯಿ, ಮೊದಲಿಗೆ ತುಂಬ ಕೊಟ್ಟಿದ್ದೀರಾ, ಅವರೆಕಾಳು ಉಪ್ಪಿಟ್ಟು ದಿವ್ಯವಾಗಿದೆ ಎಂದರು. ಕಾಫಿ ಹೀರುತ್ತಾ, ಹೇಳು ಮಗು, ನಿಮ್ಮಿಬ್ಬರ ನಡುವೆ ಏನಾಗಿದೆ ಎಂದು ಕೇಳಿದರು. ಏನೂ ಆಗಿಲ್ಲ ಮಾವ. ಇಬ್ಬರೂ ಹೀಗೆ ಮುಚ್ಚಿಟ್ಟರೆ ಹೇಗೆ? ಇಲ್ಲ ಮಾವ, ನಿಜವಾಗ್ಲೂ ನನಗೆ ಏನೂ ಗೊತ್ತಿಲ್ಲ. ಸ್ವಲ್ಪ ದಿವಸಗಳಿಂದ ಒಂದು ಥರ ಇದ್ದಾರೆ. ಎಷ್ಟು ಸಲ ಕೇಳಿದ್ರೂ ಕಾರಣ ಹೇಳಲಿಲ್ಲ. ನನಗೊಂದು ಅರ್ಥ ಆಗ್ತಾ ಇಲ್ಲ. ನಿನ್ನ ಬಿಟ್ಟು ಬಿಡ್ತೀನಿ ಅಂತ ಇದ್ದಾನಲ್ಲಮ್ಮ, ನನಗೂ ಅವಳಿಗೂ ಸರಿ ಹೋಗಲ್ಲ ಅಂತಾನೆ. ಏನಂತೆ? ಗಾಬರಿಯಿಂದ ಕೇಳಿದ್ಲು ಸರಿತಾ. ಅಳುವಿನ ದನಿಯಲ್ಲಿ, ನನ್ನ ಕಡೆಯಿಂದ ನನಗೆ ತಿಳಿದಂಗೆ ಯಾವ ತಪ್ಪು ಆಗಿಲ್ಲ ಮಾವ, ಮಗುವಿನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನ್ಯಾವ ತಪ್ಪು ಮಾಡಿಲ್ಲ ಹೇಳ ಹೇಳುತ್ತಾ ದುಃಖ ಒತ್ತರಿಸಿಕೊಂಡು ಬಂತು ಸರಿತಾಳಿಗೆ. ಇರ್ಲಿ ಬಿಡು ಬಾಣಂತಿ, ಅಳ್ಬಾರ್ದು. ಅವನು ಬಿಡ್ತೀನಿ ಅಂದ್ರೂ ನಾವು ಬಿಟ್ಬಿಡ್ತೀವ, ನಮ್ಮ ವಂಶದ ಸೊಸೆ ನೀನು, ವಂಶದ ಕುಡಿ ಇದು ಎಂದು ಮಗುವಿನತ್ತ ನೋಡಿದರು.
ನಿಮ್ಮಮ್ಮನನ್ನು ಕೂಡಲೇ ವಾಪಸ್ ಕಳಿಸ್ಬೇಡ, ನಾನೆಲ್ಲ ಸರಿ ಮಾಡ್ತೀನಿ, ಖರ್ಚಿಗೆ ಇಸ್ಕೋ ಅಂತ ಐದು ಸಾವಿರ ಸರಿತಾಳ ಕೈಯಲ್ಲಿರಿಸಿದ್ರು ಗೌಡರು. ಹಣ ಬೇಡ ಮಾವ, ನನ್ನ ಹತ್ರ ಇದೆ, ಅವರು ಕೊಟ್ಟು ಹೋಗಿದ್ದಾರೆ ಎಂದವಳಿಗೆ ಇರ್ಲಿ ಇಟ್ಕೊಳ್ಳಮ್ಮ ಎಂದರು. ಅಲ್ಲಿಂದ ಹೊರಟು ಗೌಡರು ಸೀದಾ ಮಗನ ಚಡ್ಡಿ ದೋಸ್ತ್ ಶಿವನ ಮನೆಗೆ ನಡೆದರು. ಶಿವು ಮನೆಯಲ್ಲಿಯೇ ಇದ್ದ. ಅವನ ಬಳಿ ಮಗ ತಮ್ಮ ದಾಂಪತ್ಯದ ಬಿರುಕಿನ ಬಗ್ಗೆ ಹೇಳಿಯೇ ಇರುತ್ತಾನೆ ಎಂಬ ನಂಬಿಕೆ ಗೌಡರಿಗೆ. ಗೌಡರನ್ನು ಕಂಡು, ಬನ್ನಿ ಅಂಕಲ್, ಅವನ್ಯಾಕೆ ಬರಲಿಲ್ಲ ಎಂದು ಜಗದೀಶ್ ಬಗ್ಗೆ ಕೇಳಿದ ಶಿವು. ಇವನಿಗೆ ಯಾವ ಸಂಗತಿ ಗೊತ್ತಿಲ್ಲ ಅನ್ಸುತ್ತೆ ಎಂದುಕೊಂಡ ಗೌಡರು ಇರ್ಲಿ ಎಂದುಕೊಂಡು, ಶಿವು, ನಿನ್ಗೇನಾದ್ರೂ ಜಗದೀಶ ಹೇಳಿದ್ದಾನ? ಗಂಡ ಹೆಂಡತಿಯ ಬಗ್ಗೆ ಏನೋ ಒಡಕು ಇದ್ದಂಗದೆ ಎಂದರು. ಅಚ್ಚರಿಯಾಗುವ ಸರದಿ ಶಿವುವಿನಿದು. ಇಲ್ಲ, ನನ್ಗೇನು ಹೇಳಿಲ್ಲ ಜಗದೀಶ. ನಡೆದ ಸಂಗತಿಯನ್ನೆಲ್ಲ ಶಿವು ಬಳಿ ಹೇಳಿದ ಗೌಡರು, ನೀನು ನನ್ನ ಜೊತೆಗೆ ಹಳ್ಳಿಗೆ ನಡೆ, ನಿನ್ನ ಹತ್ತಿರ ಅವನು ಬಾಯಿ ಬಿಡಬಹುದು ಎಂದು ಹೇಳಿ ಅವನೊಡನೆ ಹಳ್ಳಿಗೆ ಬಂದರು. ಶಿವವನ್ನು ನೋಡಿ ಜಗದೀಶನಿಗೆ ಅಚ್ಚರಿಯಾಯಿತು, ಜೊತೆಗೆ ಸಂಕೋಚವೂ ಆಯಿತು. ಸಂಜೆ ಇಬ್ಬರು ಕೆರೆಯ ಕಡೆ ವಾಯುವಿಹಾರಕ್ಕೆ ಹೊರಟರು. ಆಂಜನೇಯ ಗುಡ್ಡದ ಬಳಿ ಬಂದು ತಮ್ಮ ಪ್ರಿಯವಾದ ಜಾಗದಲ್ಲಿ ಕುಳಿತರು. ಅಪ್ಪ ಏನೇನೋ ಹೇಳಿದ್ರು, ಏನಾಯ್ತು ಜಗ್ಗು? ನನ್ನ ಕೂಡ ಸಹ ನೀನೇನು ಹೇಳ್ಕೊಳ್ಳಿಲ್ವಲ್ಲೋ? ನಿಮ್ಮಿಬ್ಬರಲ್ಲಿ ವಿರಸ ಹೇಗೋ ಬಂತು, ದೃಷ್ಟಿಯಾಗುವ ಹಾಗಿತ್ತು ನಿಮ್ಮ ಅನ್ಯೋನ್ಯ ದಾಂಪತ್ಯ. ಹ್ಞೂ, ಈಗಲೂ ಅವಳ ಬಗ್ಗೆ ನನಗೆ ಪ್ರೀತಿ ಕಡಿಮೆ ಇಲ್ಲ, ಯಾವತ್ತೂ ಅವಳ ಬಗ್ಗೆ ಕಡಿಮೆನೂ ಆಗಲ್ಲ. ಅವಳಿಗಾಗಿ ನಾನು ಎಷ್ಟು ಬಿಟ್ಟುಕೊಟ್ಟೆ, ನನ್ನ ಆಹಾರದ ಶೈಲಿ ಕೂಡ ಬದಲಾಯಿಸ್ಕೊಂಡೆ. ನಮ್ಮ ಮನೆಯವರು ಕೂಡ ಅವಳನ್ನು ತುಂಬ ಮೆಚ್ಕೊಂಡ್ರು. ಆದರೆ ಅವಳಿಗೆ ನಾನು ನಾನು ಮಾತ್ರ ಬೇಕು, ನನ್ನ ಮನೆಯವರು ಬೇಡ. ಇದನ್ನು ನಾನು ಹೇಗೆ ಸಹಿಸಲಿ ಶಿವು? ಛೇ, ಏನು ಮಾತಾಡ್ತಾ ಇದೀಯಾ ನೀನು? ಹೇಳ್ತೀನಿ ಕಣೋ, ನನಗೂ ಮನಸ್ಸಿನಲ್ಲಿ ಇಟ್ಕೊಂಡು ಸಾಕಾಗಿದೆ. ಯಾರ ಹತ್ರವಾದರೂ ಹೇಳಲೇಬೇಕು. ಅಪ್ಪನ ಹತ್ರ ಹೇಳೋಕೆ ಮನಸ್ಸಾಗ್ಲಿಲ್ಲ, ನೊಂದ್ಕೋತಾರೆ. ನಿನ್ನ ಹತ್ರ ಹೇಳ್ತೀನಿ. ನಾವು ಪ್ರವಾಸಕ್ಕೆ ಹೋಗಿದ್ವಲ್ಲ, ಅಲ್ಲಿಗೆ ನಮ್ಮ ಅಣ್ಣ ಅತ್ತಿಗೆಯು ಬಂದಿದ್ದರು. ಪ್ರವಾಸದ ಆರಂಭದಿಂದ ಗಮನಿಸ್ತಾ ಇದ್ದೀನಿ, ನಮ್ಮಣ್ಣನನ್ನು ಎಷ್ಟು ಕೀಳಾಗಿ ಕಾಣ್ತಾಳೆ ಅನಿಸಿತು. ಅವನು ಬಸುರಿಯಲ್ಲ ಅಂತ ಆಸೆಯಾಗಿ ಹಲಸಿನ ಹಣ್ಣು ತೆಗೆಸ್ಕೊಟ್ಟ. ಇವಳಿಗೆ ಹಲಸಿನ ಹಣ್ಣು ತುಂಬ ಇಷ್ಟ ಇಲ್ಲ, ಆದರೆ ಅವನು ಕೊಟ್ಟಾಗ ಒಲ್ಲೆ ಎಂದು ಬಿಟ್ಲು. ಮಸಾಲೆ ವಡೆ ತೆಗೆಸ್ಕೊಟ್ಟ, ಅದನ್ನೂ ಬೇಡ ಅಂದ್ಬಿಟ್ಲು. ನನಗೆ ಹೇಗಾಗ್ಬೇಡ, ಒಂದು ಸೊಳೆಯಾದರೂ ತಿನ್ನೆ ಅಂತ ನಾನು ಹೇಳಿದೆ. ಹ್ಞೂ, ಬೇಡವೇ ಬೇಡ ಅಂದುಬಿಟ್ಲು. ಅನಂತರ ಊಟಕ್ಕೆ ಕುಳಿತಾಗ ಇವಳೇ ಮಾಡಿದ ಬಿಸಿ ಬೇಳೆಬಾತ್ ಮೊಸರನ್ನವನ್ನು ಅತ್ತಿಗೆ ಬಡಿಸಲು ಎದ್ದರು. ಆದರೆ ಅದನ್ನು ತಡೆದ ಇವಳು ನಾನೇ ಬಡಿಸ್ತೀನಿ ಅತ್ತಿಗೆ ಅಂತ ಹೇಳಿ ಅವರನ್ನು ಮುಟ್ಟಲು ಬಿಡಲಿಲ್ಲ. ಅತ್ತಿಗೆಗೆ ಹೇಗಾಗಿರ್ಬೇಡ. ಇದೆಲ್ಲ ನೋಡಿದ ಮೇಲೆ ಮುಂದಕ್ಕೆ ಅವಳು ನಮ್ಮವರ ಜೊತೆಗೆ ಒಂದುಗೂಡಲ್ಲ ಅನಿಸ್ತು. ನಾನು ಒಂದ್ಸಲವೂ ಇವಳನ್ನು ಊರಿಗೆ ಕರೆದೊಯ್ಯಲಿಲ್ಲ. ಅಲ್ಲಿಯೂ ಇವಳು ಹೀಗೆಯೇ ನಡೆದುಕೊಂಡರೆ ಅಪ್ಪ ಒಂದೆರಡು ಸಲ ನಮ್ಮ ಮನೆಗೆ ಬಂದಾಗ ಮನೆಯಲ್ಲಿ ನಾನಿರಲಿಲ್ಲ. ಇವಳು ಅದು ಹೇಗೆ ನಡೆದುಕೊಂಡ್ಲೋ ನನಗೇ ಗೊತ್ತಿಲ್ಲ. ಅಪ್ಪ ತಂದ ಬಾಳೆಹಣ್ಣಿನ ಗೊಣೆ ದವಸ ಧಾನ್ಯ ಇವಳಿಗೆ ಮೆಚ್ಚು, ಅವರ್ಯಾರು ಇವಳಿಗೆ ಬೇಡ. ಇವಳು ಮಡಿವಂತಿಕೆ ನನಗೆ ಒಗ್ಗದು ಕಣು. ಪ್ರೀತಿಗೆ ಮೈಲಿಗೆ, ನಮ್ಮವರ ಹೃದಯವಂತಿಕೆ ಪ್ರೀತಿಯ ಮುಂದೆ ಇವಳ ಮಡಿವಂತಿಕೆ ತುಚ್ಛ ನನಗೆ. ಅವಳ ಬಗ್ಗೆ ನನಗೆ ಯಾವ ಕೋಪವೂ ಇಲ್ಲ. ಅವಳ ಸ್ವಭಾವ ನನಗೆ ವಾಕರಿಕೆ ತರಿಸಿದೆ. ಅವಳನ್ನು ಡೈವರ್ಸ್ ಮಾಡಿ ಅವಳಿಗೆ ಯಾವ ಹಣಕಾಸಿನ ತೊಂದರೆಯೂ ಬಾರದ ಹಾಗೆ ವ್ಯವಸ್ಥೆ ಮಾಡ್ತೀನಿ ಎಂದ ಜಗದೀಶ್. ಎಲ್ಲ ಕೇಳಿದ ಶಿವುವಿನ ಮನಸ್ಸು ಪೆಚ್ಚಾಯಿತು. ಅವನ ಮಾತನ್ನು ನಂಬುವುದು ಹೇಗೆ ಅನಿಸಿತು. ತಾನು ಎಷ್ಟು ಸಲ ಅವರ ಮನೆಗೆ ಹೋಗಿಲ್ಲ, ಸರಿತಾ ಎಂದು ಹಾಗೆ ನಡೆದುಕೊಂಡಿಲ್ಲ. ತಾನು ಗೌಡರ ಜಾತಿಯವನೇ. ತನ್ನ ಮನೆಗೆ ಗಂಡ ಹೆಂಡತಿಯರಿಬ್ಬರು ಬಂದಿದ್ದಾರೆ. ತಾನು ಮಾಡಿಕೊಟ್ಟ ಕಾಫಿಯನ್ನು ಕುಡಿದ್ಲಲ್ಲ. ನೀನು ಸರಿತಾಳ ಬಳಿ ಈ ವಿಷಯ ಮಾತನಾಡಿದೀಯ? ಇಲ್ಲ, ನನಗೆ ಮಾತನಾಡಬೇಕು ಅಂತ ಅನಿಸ್ಲಿಲ್ಲ. ಬೇಡ, ದುಡುಕ್ಬೇಡ ಜಗ್ಗು ಅಂದ. ಗೌಡರಿಗೆ ವಿಷಯ ತಿಳಿಸ್ಲಿಲ್ಲ ಶಿವು. ಅವರ ಬಳಿ ಸ್ವಲ್ಪ ದಿನ ಸುಮ್ನಿರಿ ಅಂಕಲ್, ಎಲ್ಲ ಸರಿ ಹೋಗುತ್ತೆ ಅಂದ. ಊರಿಗೆ ಹಿಂತಿರುಗಿದ ಮರುದಿನನೇ ಜಗದೀಶನ ಮನೆಗೆ ಬಂದು ಸರಿತಾಳ ಬಳಿ ಮಾತನಾಡಲು ಯೋಚಿಸಿದ. ಶಿವು ಬಂದದ್ದನ್ನು ನೋಡಿ ಸಂಭ್ರಮದಿಂದ ಸ್ವಾಗತಿಸಿದ್ಲು ಸರಿತಾ. ಮಗು ತೊಟ್ಟಿಲಲ್ಲಿ ನಿದ್ರಿಸ್ತಾ ಇತ್ತು. ಹಾಗೆ ಮಗುವನ್ನು ನೋಡಿದ. ತುಂಬಾ ಮುದ್ದಾಗಿದ್ದಾನೆ, ಎಲ್ಲ ಅವರಪ್ಪನ ಹಾಗೆ ಎಂದ. ಹ್ಞೂ, ಅಪ್ಪನ ಹಾಗೆ, ಕಾರಣ ಇಲ್ಲದೆ ಸಿಟ್ಟು ಮಾಡಿಕೊಂಡು ಕಿರುಚಿಕೊಳ್ತಾನೆ ಎಂದಳು ಎರಡರ್ಥ ಬರುವ ಹಾಗೆ. ನಿಮ್ಮ ಯಜಮಾನರ ಊರಿಗೆ ಹೋಗಿದ್ದೆ, ಜಗ್ಗುವನ್ನು ಮಾತನಾಡಿಸಿಕೊಂಡು ಬಂದೆ. ಹೌದಾ, ಹೇಗಿದ್ದಾರೆ ಇವರು? ಮನೆಯಲ್ಲಿ ಎಲ್ಲ ಚೆನ್ನಾಗಿದ್ದಾರಾ? ಇನ್ನು ಎಷ್ಟು ದಿನ ಮುನಿಸ್ಕೊಂಡು ಅಲ್ಲೇ ಇರ್ತಾರಂತೆ? ಇಲ್ಲಿಗೆ ಬರಲು ಇಚ್ಛೆಯೇ ಇಲ್ಲ ಅವನಿಗೆ, ಕೆಲಸ ಬಿಟ್ಟು ಬಿಡುವ ಯೋಚನೆ. ಏನಾಯಿತು ಅವರಿಗೆ? ನೊಂದ ದನಿಯಲ್ಲಿ ಉಸುರಿದಳು ಸರಿತಾ. ನೀವೇ ಹೇಳ್ಬೇಕ್ರಿ. ನನಗೆ ತಿಳಿದಂತೆ ನನ್ನ ಕಡೆಯಿಂದ ಯಾವ ತಪ್ಪು ಆಗಿಲ್ಲ ಶಿವು. ನಿಮಗೇನಾದರೂ ತಿಳಿಸಿದ್ದರೆ ಹೇಳಿ ನನಗೆ. ನಾನು ಮಾಡಿದ ತಪ್ಪು ಯಾವುದಾದ್ರೂ ಇದ್ರೆ ತಿದ್ದಿಕೊಳ್ತೇನೆ. ಜಗದೀಶ ಹೇಳಿದ ಸಂಗತಿಯನ್ನೆಲ್ಲ ತಿಳಿಸಿದ ಶಿವು. ಎಲ್ಲ ಕೇಳಿದ ಮೇಲೆ ಜೋರಾಗಿ ನಕ್ಕು ಬಿಟ್ಟಳು ಸರಿತಾ. ಯಾಕ್ರಿ ನಗ್ತಾ ಇದ್ದೀರಾ? ಶಿವು ಅವರಿಷ್ಟೇ ನನ್ನನ್ನು ಅರ್ಥ ಮಾಡ್ಕೊಂಡಿರೋದು ಎಂದು ಹೇಳಿ ಅಳಲು ಆರಂಭಿಸಿದ್ಲು ಸರಿತಾ. ಏನ್ರಿ ನಗ್ತೀರಾ ಅಳ್ತೀರಾ, ನನಗೊಂದು ಅರ್ಥ ಆಗ್ತಾ ಇಲ್ಲ. ನೋಡಿ ಶಿವು, ಜಾತಿ ಶ್ರೇಷ್ಠತೆ ಬಗ್ಗೆ ನನಗೆ ನಂಬಿಕೆ ಇಲ್ಲ. ನಮ್ಮ ತಾಯಿ ಹಳೆ ಕಾಲದವರು, ಸ್ವಲ್ಪ ಮಡಿ ಮಾಡ್ತಾರೆ. ಅವರ ಮಡಿ ಯಾರಿಗೂ ತೊಂದರೆ ಕೊಡುವಂಥದ್ದಲ್ಲ. ನಮ್ಮ ತಂದೆ ಪಕ್ಕಾ ಗಾಂಧಿವಾದಿ. ಎಷ್ಟೊಂದು ಅಂತರ್ಜಾತಿ ವಿವಾಹ ಮಾಡಿಸಿದ್ದಾರೆ ಗೊತ್ತಾ? ನಮ್ಮ ತಂದೆಯವರ ಪ್ರಭಾವದಲ್ಲಿಯೇ ನಾನು ಬೆಳೆದಿದ್ದು. ಜಗದೀಶ್ ಗೌಡರ ಜಾತಿಯವರು ಎಂದು ತಿಳಿದೆ ನಾನು ಮದುವೆಯಾಗಿರುವಾಗ ಅವರು ನನ್ನವರಾದರೆ ಅವರ ಬಂಧುಗಳು ನನ್ನವರಲ್ವಾ? ಇನ್ನು ಪ್ರವಾಸದ ವಿಷಯ ಹೇಳ್ತೀನಿ ಕೇಳಿ. ಅಂದು ಪ್ರವಾಸಕ್ಕೆ ಹೋದಾಗ ನಾನು ಹಲಸಿನ ಹಣ್ಣು ಬೇಡವೆಂದದ್ದು ನಿಜ. ಅದಕ್ಕೆ ಕಾರಣ ಅವರ ಅಣ್ಣನ ಬಗ್ಗೆ ನನಗೆ ಕೀಳು ಭಾವನೆಯಿಂದಲ್ಲ. ಆ ಸಮಯದಲ್ಲಿ ನಾನು ಗರ್ಭಿಣಿಯಾಗಿದ್ದೆ. ಹಲಸಿನ ಹಣ್ಣು ಯೋಗ್ಯ ಎನಿಸಲಿಲ್ಲ. ಜೊತೆಗೆ ವಡೆ ತಂದು ಕೊಂಡು ಬಂದರು. ಬೇಡವೆಂದೆ. ಯಾಕಂದ್ರೆ ಆ ಸಮಯದಲ್ಲಿ ಹೊರಗಿನ ತಿಂಡಿ ಎಲ್ಲಿ ಮಗುವಿಗೆ ತೊಂದರೆ ಕೊಡಬಹುದೆಂಬ ಒಂದೇ ಒಂದು ಉದ್ದೇಶದಿಂದ. ಬಿಟ್ಟರೆ ಬೇರೆ ಯಾವ ಕಾರಣನೂ ಇರಲಿಲ್ಲ.
ನಿಮ್ಮ ಮನೆಯಲ್ಲಿ ನಾನು ಕಾಫಿ ಕುಡ್ದಿಲ್ವಾ? ನನ್ನ ಗೆಳತಿ ವಿಮಲಾ ಕೂಡ ಗೌಡರೇ, ಅವಳು ತರುವ ತಿಂಡಿ ನಾನು ತಿನ್ನುವುದಿಲ್ವಾ? ಇನ್ನು ಅತ್ತಿಗೆಗೆ ಬಡಿಸಬೇಡಿ ಎಂದ ವಿಚಾರ. ನಾನು ಚಿಕ್ಕವಳಿರುವಾಗ ದೊಡ್ಡವರಾದ ಅವರ ಕೈಯಲ್ಲಿ ಬಡಿಸಲು ಕಷ್ಟ ಕೊಡುವುದೇಕೆ ಎಂದು ನಾನು ತಡೆದೆ. ಅಲ್ಲದೆ ಅವರು ಬಿಸಿಲಿಗೆ ತಲೆನೋವು ಎಂದು ಕಷ್ಟಪಡ್ತಾ ಇದ್ರು. ಹಾಗಾಗಿ ನಾನೇ ಬಡಿಸಿದೆ. ಅವರೇನು ತಿಳಿದುಕೊಳ್ಳಲಿಲ್ಲ. ಇವರಿಗ್ಯಾಕೆ ಈ ಸಂದೇಹದ ಬುದ್ಧಿ? ನನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿಲ್ಲ ಇವರು. ನನಗೆ ನಿಜಕ್ಕೂ ತುಂಬಾ ನೋವಾಗ್ತಾ ಇದೆ ಅಳತೊಡಗಿದಳು ಸರಿತಾ. ಸರಿ, ಅಳ್ಬೇಡಿ, ಸುಮ್ಮನಿರಿ, ನಾನವನಿಗೆ ಸರಿಯಾಗಿ ತಿಳಿ ಹೇಳ್ತೀನಿ. ಅಲ್ಲ ಶಿವು, ಗಂಡ ಹೆಂಡತಿ ಅಂದ್ರೆ ಇಷ್ಟೇಯ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಳ್ಳುವುದು? ನಿಮ್ಮ ಬಳಿ ಹೇಳಿದ ಸಂಗತಿ ನನ್ನ ಬಳಿ ಹೇಳಿ ಸಂದೇಹ ಪರಿಹರಿಸಬಹುದಿತ್ತಲ್ವಾ? ಇವರು ಮಾಡಿದ್ದು ನ್ಯಾಯವ? ನಿಜಕ್ಕೂ ಇವರಿಗೆ ನನ್ನ ಮೇಲೆ ಪ್ರೀತಿ ಇದೆಯಾ? ಬೇಜಾರು ಮಾಡ್ಕೋಬೇಡಿ, ಈಗಲೂ ನಿಮ್ಮನ್ನು ಪ್ರೀತಿಸ್ತಾನೆ, ಅವನನ್ನು ಸರಿಯಾಗಿ ತರಾಟೆಗೆ ತಗೋತೀನಿ ಎಂದು ಹೇಳಿ ಅಲ್ಲಿಂದ ಹೊರನಡೆದ. ಮತ್ತೆ ಊರಿಗೆ ಬಂದ ಶಿವು ಜಗದೀಶನೊಡನೆ ಚೆನ್ನಾಗಿ ಜಗಳವನ್ನೇ ಕಾಯ್ದು ಬಿಟ್ಟ. ಅಷ್ಟೊಂದು ಒಳ್ಳೆಯ ಹೆಣ್ಣು, ಅದ್ಯಾವ ಸೀಮೆ ಮನುಷ್ಯ ನೀನು? ಅವಳ ತಂದೆ ಯಾರು ಗೊತ್ತೇನು? ಪಕ್ಕಾ ಗಾಂಧಿವಾದಿ. ಅವಳು ನಿನ್ನನ್ನು ನಿಮ್ಮ ಮನೆಯವರನ್ನೆಲ್ಲ ಮನೆಯವರಂತೆಯೇ ಕಾಣ್ತಾ ಇದ್ದಾಳೆ, ನೀನೇ ತಪ್ಪಾಗಿ ಅರ್ಥ ಮಾಡಿಕೊಂಡು ಎನ್ನುತ್ತಾ ಅಲ್ಲಿ ಸರಿತಾ ಹೇಳಿದ ಸಂಗತಿಯನ್ನೆಲ್ಲ ವಿವರಿಸಿದ. ಈಗ ಪೆಚ್ಚಾಗುವ ಸರದಿ ಜಗದೀಶನದು. ಅವಳ ಮೇಲೆ ಅನ್ಯಾಯವಾಗಿ ಆರೋಪ ಹೊರಿಸಿದ್ನಲ್ಲ ಎಂದು ಖೇದಗೊಂಡ. ಅಂದೇ ಊರಿಗೆ ಹೊರಡಲು ಅಣಿಯಾದ. ಶಿವು, ನೀನೂ ಜೊತೆಗೆ ಬಾರಪ್ಪ, ಅವಳ ಸಿಟ್ಟು ಇಳಿಸಲು ನಾನೆಷ್ಟು ಪಾಡು ಪಡಬೇಕೋ ಅಂದ. ಹ್ಞೂ, ಅನುಭವಿಸು ಅನುಭವಿಸು ಎಂದು ಶಿವು ಅವನ ಬೆನ್ನಿಗೆ ಗುದ್ದಿ, ನಿಮ್ಮಿಬ್ಬರ ಮಧ್ಯೆ ನಾನ್ಯಾಕಪ್ಪ, ಶುರು ಮಾಡಿದ್ದು ನೀನು, ಅಂತ್ಯನೂ ನೀನೇ ಹಾಡು ಎಂದು ಹೊರಡ್ತೀನಿ ಎನ್ನುತ್ತಾ ಹೊರಟೇ ಬಿಟ್ಟ. ಅಪ್ಪ ಅಮ್ಮನಲ್ಲಿ ಎಲ್ಲ ವಿಷಯ ತಿಳಿಸಿ ಅವರಲ್ಲಿ ಕ್ಷಮೆ ಕೇಳಿ ಮತ್ತೆ ಹೆಂಡತಿಯ ಬಳಿ ಬರ್ತಾನೆ. ಸುಮಾರು ದಿನಗಳ ನಂತರ ಗಂಡ ಮನೆಗೆ ಬಂದಾಗ ನೋಡಿ ಖುಷಿಯಾದರೂ ಕ್ಷುಲ್ಲಕ ಕಾರಣಕ್ಕೆ ಅವನು ಆಡಿದ ರೀತಿ ನೆನೆದು ಆತನ ಕಡೆ ಗಮನ ಕೊಡದೆ ಮಗುವನ್ನು ತೊಟ್ಟಿಲಲ್ಲಿ ತೂಗುತ್ತಿದ್ಲು. ಒಳಬಂದ ಜಗದೀಶ್ ಕೈಕಾಲ್ಮುಖ ತೊಳೆದು ಮಗುವನ್ನು ತೊಟ್ಟಿಲಿನಿಂದ ಎತ್ತಿ ಮುದ್ದು ಮಾಡ್ತಾನೆ. ಸರಿತಾ ಅಡುಗೆ ಕೋಣೆಗೆ ಹೋಗಿ ಗಂಡನಿಗಾಗಿ ಕಾಫಿ ತಯಾರಿಸಿ ಬೆಳಿಗ್ಗೆ ಮಾಡಿದ್ದ ಉಪ್ಪಿಟ್ಟಿನ ಜೊತೆ ತಂದು ಅಲ್ಲೇ ಟೇಬಲ್ನ ಮೇಲೆ ಇರಿಸ್ತಾಳೆ. ಹೆಂಡತಿಯಲ್ಲಿ ಕ್ಷಮೆ ಕೇಳಬೇಕು ಅಂತ ಬಂದಿದ್ದರೂ ಯಾಕೋ ಅವಳನ್ನು ನೋಡ್ತಾ ಇದ್ದಂತೆ ಭಯ ಹುಡ್ತಾ ಇತ್ತು. ಬೇಕು ಅಂತ ಅದು ಇದು ಮಾತನಾಡಲು ಪ್ರಯತ್ನ ಪಡ್ತಾ ಇದ್ದ. ಆದರೆ ಯಾವುದಕ್ಕೂ ಉತ್ತರ ಇರಲಿಲ್ಲ ಸರಿತಾಳ ಬಳಿ. ಅವನು ಹತ್ರ ಬರುವ ಪ್ರಯತ್ನ ಮಾಡ್ತಾ ಇದ್ರೆ ಸರಿತಾ ಅವನಿಂದ ದೂರ ಸರಿತಾ ಇದ್ಲು. ಮನೆಯಲ್ಲಿ ಅತ್ತೆ ಕೂಡ ಇದ್ದಿದ್ರಿಂದ ಜಗದೀಶನಿಗೆ ಹೆಂಡತಿಯನ್ನು ಒಲಿಸಲು ಸಾಧ್ಯವಾಗಲಿಲ್ಲ. ರಾತ್ರಿಯಾಗುವುದನ್ನೇ ಕಾಯ್ತಾ ಇದ್ದ. ಅಂದು ಅತ್ತೆ ಮಗಳ ಜೊತೆ ಮಲಗುವುದನ್ನು ಬಿಟ್ಟು ಹೊರಗಡೆ ಹಾಲ್ನಲ್ಲಿ ಹಾಸಿಗೆ ಬಿಡಿಸಿ ನಿದ್ದೆಗೆ ಜಾರಿದ್ರು. ಸದ್ಯ ಇವತ್ತಾದ್ರೂ ಅತ್ತೆ ನನ್ನನ್ನು ಅರ್ಥ ಮಾಡ್ಕೊಂಡ್ರಲ್ಲ ಎಂದು ಜಗದೀಶ ನಿಟ್ಟುಸಿರುಡುತ್ತಾನೆ. ಕೋಣೆಯ ಒಳಗೆ ಹೋದವನು ಅಲ್ಲೇ ನಿಂತಿದ್ದ ಸರಿತಾಳಲ್ಲಿ ನನ್ನ ಕ್ಷಮಿಸಿಬಿಡೆಂದು ಕಾಲ್ ಹಿಡಿತಾನೆ. ಗಂಡ ತನ್ನ ಕಾಲ್ ಹಿಡಿದದ್ದು ಸರಿತಾಳಿಗೆ ಸರಿ ಕಾಣಿಸ್ತಿಲ್ಲ. ಏನ್ರಿ, ಏನ್ ಮಾಡ್ತಾ ಇದ್ದೀರಾ, ಕಾಲ್ ಬಿಡಿ, ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳು, ನೀನು ಹೇಳುವವರೆಗೂ ನಾನು ಕಾಲು ಬಿಡುವುದಿಲ್ಲ.
ಏನ್ರಿ ಇದು ಚಿಕ್ಕ ಮಕ್ಕಳ ಹಾಗೆ? ಸರಿ, ಕ್ಷಮಿಸಿದ್ದೇನೆ, ಎದ್ದೇಳಿ. ಮುಖ ಸಪ್ಪಗೆ ಮಾಡುತ್ತಾ ನಿಂತಿದ್ದ ಗಂಡನನ್ನು ನೋಡಿ, ನೀನು ಆ ಥರ ಯಾಕೆ ಮಾಡಿದೆ ಎಂದು ಒಂದು ಮಾತನ್ನು ನನ್ನ ಬಳಿ ಕೇಳಿದ್ರೆ ಇವತ್ತು ಇಷ್ಟೆಲ್ಲ ರಾಮಾಯಣ ಆಗ್ತಾನೇ ಇರಲಿಲ್ಲ. ನಮ್ಮೊಳಗೇನೆ ಬಗೆಹರಿಸಬಹುದಾಗಿದ್ದ ವಿಷಯನ ಸುಮ್ಮನೆ ದೊಡ್ಡದು ಮಾಡಿ ಎಲ್ಲರ ನೆಮ್ಮದಿ ಹಾಳು ಮಾಡುವಂತೆ ಮಾಡ್ಕೊಂಡ್ರಿ. ಇವಾಗ ಸಮಾಧಾನನ ನಿಮಗೆ? ತಪ್ಪಾಯ್ತು ಸರಿತಾ, ಕ್ಷಮಿಸ್ಬಿಡು. ಇನ್ಯಾವತ್ತೂ ಈ ರೀತಿ ಆಗದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು. ನಿನ್ನನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಎಡವಿದೆ, ಕ್ಷಮೆ ಇರಲಿ ಎನ್ನುತ್ತಾ ಹೆಂಡತಿಯನ್ನು ತಬ್ಬಿಕೊಳ್ಳುತ್ತಾನೆ. ಅವನ ಪೆಚ್ಚಾದ ಮುಖ ನೋಡಿ ಸರಿತಾಳ ಕೋಪ ಇಳಿದೇ ಹೋಗಿತ್ತು. ಎಷ್ಟೋ ಸಮಯಗಳಿಂದ ಗಂಡನ ಪ್ರೀತಿಗೆ ಹಾತೊರೆಯುತ್ತಿದ್ದ ಸರಿತಾ ಇಂದು ಪೂರ್ತಿಯಾಗಿ ಅವನ ವಶವಾಗಿದ್ದಳು. ಇವರ ಸಲ್ಲಾಪಕ್ಕೆ ಬ್ರೇಕ್ ಬಿದ್ದದ್ದು ತೊಟ್ಟಿಲಲ್ಲಿದ್ದ ಮಗು ಅತ್ತಾಗಲೇ. ಮಗುವಿನ ಅಳು ಇವರ ಮುಖದಲ್ಲಿ ಮಂದಹಾಸ ಮೂಡಿಸಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.